ಹಾಯ್, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ನೀವು ಚೆನ್ನಾಗಿದ್ದೀರಂತ ನನ್ನ ಭಾವನೆ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾದಂತಹ ರಾಗಿ ರೊಟ್ಟಿಯನ್ನು ಹೇಗೆ ಮಾಡೋದಂತ ನೋಡೋಣ ಬನ್ನಿ ಸ್ನೇಹಿತರೆ. ನಾನು ಎರಡು ಕಪ್ನಷ್ಟು ರಾಗಿ ಹಿಟ್ಟನ್ನು ತಟ್ಟೆಗೆ ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ನಂತರ ಕ್ಯಾರೆಟ್ ತುರಿ, ಟೊಮೊಟೊ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಹಿಟ್ಟಿಗೆ ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ನಂತರ ನುಗ್ಗೆಕಾಯಿ ಸೊಪ್ಪು, ಸ್ವಲ್ಪ ಕಲ್ಲುಪ್ಪು, ಶೇಂಗದ ಬೀಜವನ್ನು ಕುಟ್ಟಿ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಸ್ವಲ್ಪ ಜೀರಿಗೆಯನ್ನು ಸೇರಿಸ್ಕೊಂಡಿದ್ದೀನಿ. ಇವಾಗ ಇವೆಲ್ಲವನ್ನು ಚೆನ್ನಾಗಿ ಒಂದು ಸಲ ಕಳಿಸ್ಕೋಬೇಕು ಸ್ನೇಹಿತರೆ, ಎಲ್ಲವೂ ಮಿಕ್ಸ್ ಆಗಬೇಕು. ಈ ವಿಡಿಯೋವನ್ನು ನೀವು ಕೊನೆಯ ತನಕ ನೋಡಿ ಸ್ನೇಹಿತರೆ, ಆವಾಗಲೇ ಹೇಗೆ ಮಾಡೋದು ರಾಗಿ ರೊಟ್ಟಿ ಅಂತ ಅರ್ಥ ಆಗೋದು ನಿಮಗೆ. ಮಿಕ್ಸ್ ಮಾಡ್ಕೊಂಡಿರೋದಾಗಿದೆ ಸ್ನೇಹಿತರೆ. ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊತ ರಾಗಿ ಹಿಟ್ಟನ್ನು ಮುದ್ದೆ ಬರೋ ತನಕ ನಾವು ಕಳಿಸ್ಕೋಬೇಕು ಸ್ನೇಹಿತರೆ. ನೋಡಿ, ಈ ಥರ ಕಳುಹಿಸಿ ಇಟ್ಕೋಬೇಕು ಸ್ನೇಹಿತರೆ. ಐದು ನಿಮಿಷ ರೆಸ್ಟಿಗೆ ಬಿಡಿ ಸ್ನೇಹಿತರೆ. ಮುಚ್ಚಳವನ್ನು ಮುಚ್ಚಿ ಐದು ನಿಮಿಷ ಆಗಿದೆ ಸ್ನೇಹಿತರೆ. ಇವಾಗ ರಾಗಿಯ ಹಿಟ್ಟಿನಿಂದ ಉಂಡೆ ಮಾಡ್ಕೋಬೇಕು ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ, ಮರೀದಿರ. ನಾನು ಇಲ್ಲಿ ಒಂದು ತಟ್ಟೆ ತಗೊಂಡು ಅದರ ಮೇಲೆ ಬಾಳೆ ಎಲೆಯನ್ನಿಟ್ಕೊಂಡು ರಾಗಿ ಉಂಡೆಯನ್ನು ಹಾಕ್ಕೊಂಡು ತಟ್ಕೊತಾ ಇದ್ದೀನಿ ಸ್ನೇಹಿತರೆ. ನೀರನ್ನು ಸ್ವಲ್ಪ ಸ್ವಲ್ಪ ಸೇರಿಸ್ಕೊತ ತಟ್ಕೋಬೇಕು. ರಾಗಿ ರೊಟ್ಟಿಯನ್ನು ತಟ್ಕೊಂಡಿರೋದಾಗಿದೆ ಸ್ನೇಹಿತರೆ. ರೊಟ್ಟಿಯನ್ನು ತೆಳುವಾಗಿ ತಟ್ಕೋಬೇಕು ಸ್ನೇಹಿತರೆ, ಆವಾಗಲೇ ರಾಗಿ ರೊಟ್ಟಿ ರುಚಿಯಾಗಿರುತ್ತೆ ಸ್ನೇಹಿತರೆ. ಇವಾಗ ಸ್ಟೋವ್ ಮೇಲೆ ಒಂದು ತವೆಯನ್ನು ಇಟ್ಕೊಂಡು ಹೀಟ್ ಆಗೋಕ್ಕೆ ಬಿಡಿ ಸ್ನೇಹಿತರೆ. ತವೆ ಬಿಸಿಯಾಗಿದೆ ಸ್ನೇಹಿತರೆ. ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಸೇರಿಸ್ಕೋಬೇಕು. ಇವಾಗ ನಾವು ತಟ್ಕೊಂಡಿರುವಂತಹ ರಾಗಿ ರೊಟ್ಟಿಯನ್ನು ಅದರ ಮೇಲೆ ಹಾಕ್ಕೋಬೇಕು ಸ್ನೇಹಿತರೆ. ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ನೀಟಾಗಿ ಎಲೆ ಬಂದುಬಿಡುತ್ತೆ ಸ್ನೇಹಿತರೆ. ನೀವು ಬೇಕಾದರೆ ಕಾಟನ್ ಬಟ್ಟೆಯಿಂದನೂ ಮಾಡ್ಬೋದು ಈ ಥರ ರೊಟ್ಟಿಯನ್ನು. ಇವಾಗ ರೊಟ್ಟಿ ಮೇಲೆ ಸ್ವಲ್ಪ ಎಣ್ಣೆಯನ್ನು ಸೇರಿಸ್ಕೋಬೇಕು ಸ್ನೇಹಿತರೆ. ರಾಗಿ ರೊಟ್ಟಿಯನ್ನು ಹಿಂದೆ ಮುಂದೆ ಚೆನ್ನಾಗಿ ಕಾಯಿಸ್ಕೋಬೇಕು ಸ್ನೇಹಿತರೆ. ಆವಾಗಲೇ ರೊಟ್ಟಿ ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ ತಿನ್ನೋಕ್ಕೆ. ಇವಾಗ ತಿರುಗಿಸ್ಕೋಬೇಕು ಸ್ನೇಹಿತರೆ ರಾಗಿ ರೊಟ್ಟಿಯನ್ನು.
ನಾವು ಮಾಡಿದಂತಹ ರಾಗಿ ರೊಟ್ಟಿ ರೆಡಿಯಾಗಿದೆ ಸ್ನೇಹಿತರೆ. ತೆಗೆದು ಪಕ್ಕಕ್ಕೆ ಇಟ್ಕೋಬೇಕು.
మేడ కొడుతున్నారా
ಒಂದು ತಟ್ಟೆಯಲ್ಲಿ ನಾನು ಬಾಳೆ ಎಲೆಯನ್ನು ಹಾಕ್ಕೊಂಡು ಅದರಲ್ಲಿ ರೊಟ್ಟಿಯನ್ನು ಸೇರಿಸ್ಕೊತಾ ಇದ್ದೀನಿ ಸ್ನೇಹಿತರೆ.
మసుకుని. వద్దులే. అల్లారం మంచాలి.
ತುಂಬ ತುಂಬ ರುಚಿಯಾಗಿ ಬಂದಿದೆ ಸ್ನೇಹಿತರೆ. ನೀವು ಹೀಗೆ ಒಂದು ಸಲ ಮಾಡೋಕ್ಕೆ ಟ್ರೈ ಮಾಡಿ ಸ್ನೇಹಿತರೆ. ನಾವು ರೊಟ್ಟಿಗೆ ನುಗ್ಗೆಕಾಯಿ ಸೊಪ್ಪು, ಕ್ಯಾರೆಟು, ಶೇಂಗದ ಬೀಜವನ್ನು ಹಾಕಿರೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಸ್ನೇಹಿತರೆ. ಶೇಂಗದ ಬೀಜವನ್ನು ಹಸಿಯಾಗಿ ನಾವು ಕುಟ್ಟಿ ರೊಟ್ಟಿಗೆ ಸೇರಿಸ್ಕೋಬೇಕು ಸ್ನೇಹಿತರೆ. ಶೇಂಗದ ಬೀಜದ ಚಟ್ನಿ ಜೊತೆ ರಾಗಿ ರೊಟ್ಟಿ ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ನಾನಿಲ್ಲಿ ಪಪ್ಪು ಹಾಕ್ಕೊಂಡು ತಿಂತಾಯಿದ್ದೀನಿ ಸ್ನೇಹಿತರೆ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.